ಭಾವಗೋಷ್ಠಿನಲ್ಲಿ. ಯಾಕೆಂದ್ರೆ ಅವ್ರು ಏನಿದ್ದಾರೋ ಇವತ್ತಲ್ಲಿ ವ್ಯಕ್ತ ಆಗಿದೆ. ಅವರು ಸಾಕಾರವಾಗಿ ಇರೋದ್ರಿಂದ ಇದು ನಿರಾಕಾರವಾಗಿ ಎಲ್ಲೋ ಇದ್ವಿ, ಇವತ್ತು ಸಾಕಾರವಾಗಿ ಬಂದು ಸೇರ್ಕೊಂಡಿರೋದ್ ಕಾರಣ ಆ ಜಂಗಮ ಸ್ವರೂಪಿಯಲ್ಲಿ ಅವರೊಳಗಿರ್ತಕ್ಕಂಥ ಆ ಅರಿವು ಇವತ್ತೆಲ್ಲ ನಮ್ಮೆಲ್ಲ ಒಂದುಗೂಡಿಸಿದೆ. ನಾನು ಎಲ್ಲಿಂದ ಬಂದ್ಬೋದು, ಅಪ್ಪರು ಬೈಲುವಂಗ್ಲದಿಂದ ಬಂದಿದ್ದಾರೆ, ಇವರು ಶಿರ್ಸಿಯಿಂದ ಬಂದಿದ್ದಾರೆ, ಅವರು ಬಂದು ನಮ್ಮ ಸಾಧನೆಯಿಂದ ಬಂದಿದ್ದಾರೆ. ಸುಮಾರು ಮಾರ್ಗ ದೂರ ದೂರದಿಂದ ಸಹ ಬಂದು ಸಹ ಇಲ್ಲಿ ಸಮನ್ವಯಗೊಳ್ಳೋದಕ್ಕೆ ಕಾರಣ ಅವರೊಳಗಡೆ ಅರಿವು ನಮ್ಮನ್ನು ಗೊತ್ತಿದ್ದ ಗೊತ್ತಿಲ್ಲ ಇಲ್ಲಿಗೆ ತಂದು ನಿಲ್ಲಿಸಿದೆ. ನಾನು ಸಹ ಅಪ್ಪರು ಫೋನ್ ಮಾಡಿದಾಗ ನಾನು ಬರೋಕ್ಕಾಗಲ್ಲ ಅಂತ ಹೇಳಿದೆ, ಯಾವುದೋ ಒಂದು ಮದುವೆ ಇದೆ ಅಂತ. ಆದರೆ ಶಂಭುಲಿಂಗಪ್ಪರು ಒಂದೇ ಒಂದು ಮಾತು ಹೇಳಿದ್ರು, ಭವಿಗಳ ಮದುವೆನಲ್ಲಿ ಏನು ಮಾಡ್ತೀರಿ ನೀವು ಅಲ್ಲಿ ಹೋಗಿ ಅಂತ. ಆದರೆ ಅರಿವಿತ್ತದು ಭವಿಗಳ ಮದುವೆ ಅಂತ ಹೇಳ್ಬಿಟ್ಟು ನಾನು ಅಲ್ಲೋಗಿ ವೈಭವಿಸ್ಕೊಬೇಕು ಅಂತದೇನಿರಲಿಲ್ಲ. ಆದರೆ ಸಂಬಂಧ ಅನ್ನತಕ್ಕಂಥದ್ದು ಎಲ್ಲೋ ಒಂದು ಕಡೆ ಬಂಧನಕ್ಕೊಳಪಡುತ್ತದೆ, ಒಳಪಡಿಸ್ತಕ್ಕಂಥದ್ದು. ಆಗ ನನಗೆ ಅನ್ನಿಸ್ತು, ಅವರೊಂದು ಮಾತು ಅನ್ನಿಸ್ತು, ಹೌದಪ್ಪ, ಭಕ್ತಿ ಸಂಬಂಧದ ಮುಂದೆ ಈ ರಕ್ತ ಸಂಬಂಧಗಳು ಇಲ್ಲ ಅಂತ ಹೇಳ್ಬಿಟ್ಟು ಅದನ್ನ ತಿರಸ್ಕರಿಸಿ ನಾನು ಇವತ್ತು ಇಲ್ಲಿ ಬಂದು ಮನೆಯವ್ರನ್ನ ಕಳಿಸಿ ನಾನು ಈ ಕಡೆ ಬಂದೆ. ಕಾರಣ ಅವ್ರಿಗೆ ಬರಲ್ಲ ಅಂತ ಇನ್ನೂ ಹೇಳಿರಲಿಲ್ಲ, ನಾನು ಬರ್ತೀನಿ ಅಂತ ನನ್ನನ್ನು ಸಹ ಹೇಳಿಲ್ಲ, ಇವ್ರಿಗೆ ಮಾತ್ರ ಹೇಳಿದ್ದೆ. ಇದು ಭಕ್ತಿಯ ಸಂಬಂಧದ ನೆಲೆ ನಮ್ಮ ಹೇಳಿದ್ರು ಶಂಭುಲಿಂಗಪ್ಪರಾಗಿ ಭಕ್ತಿ ಸಂಬಂಧ. ಹೀಗೆ ಅರಿವಿನ ಮೂಲಕ ತಿಳಿಸಿದಾಗ ಮಾತ್ರನೇ ಅದಕ್ಕೆ ನಿಜವಾದ ಫಲಗಳು ಸಿಗತಕ್ಕಂಥದ್ದು. ವೈದಿಕರು ಮಾಡಿರ್ತಕ್ಕಂಥ ಆಚರಣೆಯಲ್ಲಿ ಮೊದಲೇ ನೊಂದಂಥ ಮನಸ್ಸು ಮತ್ತೆ ಮತ್ತೆ ನೋಯತಕ್ಕಂಥದ್ದು. ಅವ್ರು ಮಾಡತಕ್ಕಂಥ ವೈಭವೋಪೇತ ಪೂಜೆಗೆ ಸಲಕರಣೆಗಳನ್ನು ವಂಜಿಸುವುದೇ ದೊಡ್ಡ ಸಾಧನೆ ಆಗಿರುತ್ತೆ. ಆ ನಂತರ ಅದನ್ನ ನೋಡಿ ಆಹ್ವಾನ ವಿಸರ್ಜನೆ ಮಾಡ್ತಕ್ಕಂಥದ್ದು, ಎಲ್ಲೋ ಕಣ್ಣಿಗೆ ಕಾಣದಂಥ ದೇವರು ಎಲ್ಲೋ ಇದೆ ಅಂತ ಆಹ್ವಾನ ಮಾಡೋದು, ವಿಸರ್ಜನೆ ಮಾಡ್ತಕ್ಕಂಥದ್ದು. ಹಾಗಾದ್ರೆ ನನಗೆ ಆ ಶಕ್ತಿ ಇದೆ ಅಂತಂದ್ರೆ ಎಲ್ಲೋ ಅಗೋಚರವಾಗಿರ್ತಕ್ಕ ಶಕ್ತಿ ಒಂದು ವಸ್ತುವನ್ನ, ಆ ಪರವಸ್ತುವನ್ನ ಒಂದು ವಸ್ತುವಿನ ಮೂಲಕ ನಾನು ಆಹ್ವಾನ ಮಾಡಿ ಅದನ್ನು ಮಾಡಿ ತದನಂತರ ಅದನ್ನ ವಿಸರ್ಜನೆ ಮಾಡೋ ಶಕ್ತಿ ನನ್ನಲ್ಲಿದ್ದರೆ ನಾನು ಯಾರು? ಈ ಅರಿವನ್ನು ತೋರಿಸ್ಕೊಟ್ರು ಶರಣರು. ಈ ಅರಿವು ಮರೆವು ಆಗಿರೋದ್ರಿಂದಲೇ ಏನ್ ಮಾಡ್ತೀವಿ, ಮಾಯಾವಣದಲ್ಲಿ ಬಿದ್ದು ನಾವು ಮತ್ತೆ ಆ ವೈಭವದ ಪೂಜೆಗಳಿಗೆ ನಾವು ಬಲಿಯಾಗ್ತೀವಿ. ನೋಡ್ರೆ ರಸ್ತೆಯಲ್ಲೆಲ್ಲ ತುಂಬ ತುಳಿದು ತುಳು ತುಳಿದಾಡಕ್ಕಾಗದಂಥ ಜ ಅಷ್ಟು ಅನ್ನಗಳು ಚೆಲ್ಲತಕ್ಕಂಥದ್ದು, ಬಣ್ಣ ಬಳದು ಸುತ್ತಲೂ ಮನೆ ಸುತ್ತಲೂ ಬಳತಕ್ಕಂಥದ್ದು, ಕುಂಬಳಕಾಯಿ ಹೊಡಿತಕ್ಕಂಥದ್ದು, ಬಾಳೆಕಂದು ಹೊಡಿತಕ್ಕಂಥದ್ದು, ಎಷ್ಟು ಹಗ್ಗ ಕಟ್ಟತಕ್ಕಂಥದ್ದು, ಎಷ್ಟು ವಿಶಿಷ್ಟವಾದ ಒಂದು ವಿಚಿ ವಿಚಿ ವಿಚಲಿತವಾದಂಥ ಒಂದು ನೆರೆಯನ್ನು ನಾವು ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಬರ್ತೀವಿ. ಇದೇನು ವಿಶೇಷ ಅನ್ಸ್ಬೋದು, ಗೊತ್ತಿರೋರಿಗೆಲ್ಲ ಓಕೆ, ಸಹಜದ ನೆಲೆಯಲ್ಲಿ ಆ ಸಾಧನೆಯಲ್ಲಿರೋರಿಗೆ ಇದೆಲ್ಲ ಸಹಜ ಮಾತ್ರ ಅನ್ಬೋದು. ಸಹಜವಾಗಿಲ್ದಾಗ ನಾವು ಚಿಂತನೆ ಮಾಡಬೇಕಾಗುತ್ತೆ. ಈ ಅರಿವಿಲ್ದಾಗ ನಾವು ಚಿಂತನೆ ಮಾಡಲೇಬೇಕು, ಇದು ನಮಗೆ ಬೇಕಾಗಿದೆಯಾ ಬೇಡವಾ ಅಂತಕ್ಕಂಥದ್ದು. ಇಲ್ಲಿ ಏನು ಈ ಸದ್ಭಾವ ಗೋಷ್ಠಿನಲ್ಲಿ ಏನು ಶಬ್ದಗಳು ಬರ್ತಾಯಿದೆ ಅದೆಲ್ಲ ಶರಣರ ಮಾರ್ಗಗಳು ಕಲ್ಪಿಸ್ತಕ್ಕಂಥ ಮಾರ್ಗ, ಅರಿವಿನ ಮಾರ್ಗ. ಅರಿವಿಲ್ಲ ಅಂತ ನಡೀಬಾರ್ದು, ನಡೆಯಿಲ್ಲ ಅಂತ ಅರಿವಿನ ನಡೆ ಸಹ್ಯವಾಗಿರ್ಬೇಕು. ಅರಿವು ಮತ್ತು ಆಚಾರಗಳು ಎರಡು ಒಂದಾಗಿದೆ, ನಡೆ ನುಡಿ ಸಂಸ್ಕಾರ ಒಂದಾಗಿರ್ಬೇಕಾಗಿರ್ತಕ್ಕಂಥದ್ದು. ನಡೆ ಒಂದು ನುಡಿ ಒಂದು ಅಂತಾರೆ ಕೂಡ ಸಂಗಮದ ಎಂತವನ್ನೇ ಅಂತ ಕೇಳ್ತಾಳೆ ಒಂದ್ ಕಡೆ. ನಡೆ ನುಡಿ ಒಂದಿಲ್ಲ ಅಂದ್ರೆ ಭಗವಂತ ಎಲ್ಲಿ ಇದೇರೋ ಪರವಸ್ತು ಎಲ್ಲಿ ನಮಗೆ ಬಂದು ಸೇರೋಕೆ ಸಾಧ್ಯ ಐತಿ, ಅವನ ಕಾರುಣ್ಯಕ್ಕೆ ಎಲ್ಲಿ ಒಳಗಾಗಕ್ಕೆ ಸಾಧ್ಯ ಇದೆ, ಗುರು ಅರಿವು ಎಲ್ಲಿ ಸಹ್ಯವಾಗಕ್ಕೆ ಸಾಧ್ಯ ಇದೆ. ಇಂಥ ಅರಿವಿನ ಮೂಲಕ ಈ ಇವತ್ತಿನ ಈ ಗುರು ಪ್ರವೇಶವನ್ನ ಬಟವ ಬಸವ ಷಟ್ಪೂರ್ಣ ಅಂತ ಇಟ್ಟಿದ್ದಾರೆ. ಅಲ್ಲೇ ಷಣ್ಮುಖಪ್ಪ ಅವರ ಹೆಸರು ಮತ್ತೆ ಪೂರ್ಣಿಮಾ ಅವರ ಹೆಸರು ಸಹ ಬಸವಣ್ಣವ್ರ ಜೊತೆ ಸೇರ್ಕೊಂಡಿದೆ. ಅಂತ ಬಸವ ಜಂಗಮ ಜ್ಯೋತಿಗಳು ಸಹ ಅವರು ಇಂದು ಇವತ್ತಿನ ಅರಿವಿನ ಒಂದು ಕಾರ್ಯದ ಮೂಲಕ ಇವತ್ತು ಗುರು ಪ್ರವೇಶವನ್ನು ಮಾಡಿರ್ತಕ್ಕಂಥ ಅವರಿಗೆ ಮತ್ತು ಇಲ್ಲಿ ಜಂಗಮ ಜ್ಯೋತಿ ಸ್ವರೂಪವಾಗಿ ತಾವು ಭಾಗವಹಿಸಿ ತಾವುಗಳು ಸಹ ಇವತ್ತು ಈ ಪಾವನ ಒಂದು ಗೋಷ್ಠಿಯಲ್ಲಿ ಭಾಗವಹಿಸಿ ಮತ್ತು ಈ ಅವರಲ್ಲಿ ಒಂದು ಶಿ- ಇಷ್ಟಲಿಂಗ ಪೂಜೆ ಮಾಡಿ ಆ ಶಿವನ ಕಾರುಣ್ಯವನ್ನ, ಪರವಸ್ತುವಿನ ಕಾರುಣ್ಯ, ಲಿಂಗ ಕಾರುಣ್ಯವನ್ನು ಕರುಣಿಸ್ತಕ್ಕಂಥದ್ದು ನೀವೆಲ್ಲರಿಗೂ ಮತ್ತು ದಾಸೋಹದ ಆ, ಭಾವದಲ್ಲಿ ತಾವುಗಳು ಬಂದು, ಯಾಕೆ ನೀವು ಸಮಯ ಕೊಟ್ಟಿರ್ತಕ್ಕಂಥ ದಾಸೋಹ ಭಾವನೆ ಅದು. ಇಲ್ಲಿ ನಾವೇನೋ ಪ್ರಸಾದ ಮಾಡೋದು ದೊಡ್ಡದಲ್ಲ ದಾಸೋಹ ಭಾವ ಅಂತಕ್ಕಂಥದ್ದು. ಈ ಸಮಯ ದಾಸೋಹ ಮಾಡಿದೀವಲ್ವಾ, ಮಾಡಿದಾರಲ್ಲ ತಮ್ಮೆಲ್ಲರ ಸ- ಸಮಯ ದಾಸೋಹ ಸಿಕ್ಕಿದೆಯಲ್ಲ, ಅದಕ್ಕೆ ಅತ್ಯಂತ ಬೆಲೆ ಉಳ್ಳತಕ್ಕಂಥದ್ದು. ಆ ಸಮಯ ದಾಸೋಹನ ಕರುಣಿಸ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತು ವೇದಿಕೆಯಲ್ಲಿರ್ತಕ್ಕಂಥ ಪರಮ ಪೂಜ್ಯರಿಗೂ ಮತ್ತು ಎಲ್ಲ ಅನುಭಾವಿಗಳಿಗೂ ಭಕ್ತಿಯ ಶರಣು ಶರಣಾರ್ಥಿ ಅರ್ಪಿಸ್ತಾ ನನ್ನ ಎರಡು ನುಡಿಗಳನ್ನು ವಿರಾಮ ಮಾಡ್ತೀನಿ.
ಪ್ರಾಸಂಗಿಕವಾಗಿರ್ತಕ್ಕಂಥ ಎರಡು ಸದ್ಭಾವದ ನುಡಿಗಳನ್ನ ನಮ್ಮೊಂದಿಗೆ ಹಂಚಿಕೊಂಡು ಎಡೆ ಮಾಡಿರ್ತಕ್ಕಂಥ ನಮ್ಮ ರೇಣುಕಾಯಪ್ಪರಿಗೆ ಭಕ್ತಿಯ ಶರಣು ಶರಣಾರ್ಥಿಗಳು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ವೇದಿಕೆ ಮೇಲಿರ್ತಕ್ಕಂಥ ಪರಮ ಪೂಜ್ಯರಿಗೂ ಹಾಗೂ ವೇದಿಕೆಯನ್ನು ಅಲಂಕರಿಸಿದ ಗಣ್ಯ ವ್ಯಕ್ತಿಗಳಿಗೂ ಭಕ್ತಿಪೂರ್ವಕವಾದ ಶರಣು ಸಲ್ಲಿಸುತ್ತಾ, ಬಸವ ಬಸವ ಚೇತನಗಳೇ ಆದಂತಹ ತಮ್ಮೆಲ್ಲರ ಪಾದಕ್ಕೆ ಶರಣು ಸಲ್ಲಿಸುತ್ತಾ, ಮನೆ ನೋಡ ಬಡವರು ಮನ ನೋಡ ಘನ ಎಂಬಂತೆ ಇವತ್ತು ಬೇರೆ ಬೇರೆ ಕಡೆ ಸಾಕಷ್ಟು ಕಾರ್ಯಕ್ರಮ ಇದ್ವು. ಆದರೆ ನಮ್ಮ ಶಿವಸಾಲಪ್ಪರು ಷಣ್ಮುಖಪ್ಪರು ಫೋನಲ್ಲಂದರು, ಅವರೇ ನಾನು ಯಾರಂತ ಗೊತ್ತಾ? ಹ್ಞೂನ್ರಪ್ಪರೇ, ನಾವು ನ್ಯಾಮತಿಯಲ್ಲಿ ಇದು ಸಾರಿ ಮಲೆಬೆನ್ನೂರಲ್ಲಿ ವೇದಿಕೆ ಹಂಚ್ಕೊಂಡಿದ್ರಲ್ರ, ಅವಾಗಿನ ನೆನಪು ಹೇಳಿದರು. ಹೌದ್ರಪ್ಪರೇ, ಹೌದೌದು ಅಂತಂದ್ಬಿಟ್ಟು ಸರಿ ಬರ್ತೀವಿ ತಗೊಳ್ರಪ್ಪರೇ. ಅದೊಂದು ಮಾತಿಗೆ ನಮ್ಮ ರಾಷ್ಟ್ರೀಯ ಬಸವದಳದ್ದು ಇವತ್ತು ಭದ್ರಾವತಿಯಲ್ಲಿ ಆ ಸಭೆ ಇತ್ತು, ಹೋಗಲೇಬೇಕಿತ್ತು. ಆದರೆ ಮಾತು ಕೊಟ್ಬಿಟ್ಟಿದ್ದೀನಿ, ಮಾತು ಉಳಿಸ್ಕೋಬೇಕಲ್ಲಪ್ಪ ಬಸವಣ್ಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿವಂತ ತಿಳಿಸುತ್ತಾ, ಯಾಕಂದರೆ ಅವ್ರ ಮನ ತುಂಬ ಘನವಾಗಿದೆ, ತುಂಬ ಅಂದವಾಗಿದೆ, ತುಂಬ ವಿಶಾಲವಾಗಿದೆ. ಹಾಗಾಗ್ಬಿಟ್ಟು ನಮ್ಮ ಬಸವ ಬಳಗಕ್ಕೆ ಅವತ್ತೇ ಬಂದು ಎಲ್ರಿಗೂ ಇನ್ವಿಟೇಷನ್ ಕೊಟ್ಬಿಟ್ಟು ಹೇಳೋದ್ರು. ತದನಂತರ ಶಿವಯೋಗ ಮಂದಿರದಲ್ಲಿ ಜಾಗತಿಕ ಲಿಂಗಾಯತದ ಒಂದು ಸಭೆ ಸೇರಿದ್ವಿ. ಆ ಸಭೆಗೆ ಬಂದ್ರೂ ಅವ್ರು ತಿಳಿಸಿದ್ರು, ಎಷ್ಟಿದೆಯಪ್ಪ ಅಂತಂದರೆ ನಮ್ಮ ಬಸವ ಭಕ್ತರು ಬರಲಿ, ಆನಂದ ಪಡಲಿ ಅನ್ನೋಂಥ ಒಂದು ಭಾವನೆಯಲ್ಲಿ ನಮ್ಮನ್ನೆಲ್ಲನೂ ಆಹ್ವಾನಿಸಿದರು. ಆ ಆಹ್ವಾನದ ಮೇರೆಗೆ ಇವತ್ತೇನೇ ನಮ್ಮ ಕೆಲಸ ಕಾರ್ಯ ಇದ್ರೂ ಅಪ್ಪರು ಹೇಳಿದ್ರಲ್ಲ, ಆ ಒಂದು ಸಮಯ ಕೊಟ್ಟು ನಾವೆಲ್ಲರೂ ಬಂದಿದ್ದೀವಿ. ಬಂದದಕ್ಕೂ ತಮ್ಮೆಲ್ಲ ಶರಣರ ಒಂದು ಅನುಭವದ ನುಡಿಗಳನ್ನು ಕೇಳಲಿಕ್ಕೆ ನಮ್ಮ ಕಿವಿಗಳು ಪಾವನಾದವು ಅಂತ ತಿಳಿಸುತ್ತಾ ಈ ಒಂದು ಅವಕಾಶಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀವಿ. ಹೆಂಗಿದೀವಪ್ಪ ಅಂದರೆ, ನಾವು ಬಸವ ಭಕ್ತರು ಎಲ್ಲಾದರೂ ನಮ್ಮ ಬಸವಣ್ಣವ್ರ ಕಾರ್ಯಕ್ರಮ ನಡೀತಿದೆ ಅಂತಂದರೆ, ಅಪ್ಪರ ಹಿಂಗೈತಂದರೆ ನಮ್ಮ ಬಸವ ಬಳಗದವರು ಹೌದ್ರವ್ವ ನೀವು ಹೋಗ್ತೀರಾ ನಾವು ಹೋಗ್ತೀರಾ ಅಂತಂದೇಳಿ ಅಂದ್ಬಿಟ್ಟು ಒಂದೇ ಮಾತಿಗೆ ನಾವೆಲ್ಲ ಮಾತಾಡ್ಕೊಂಡ್ಬಿಟ್ಟು ಹಂಗೆ ಬರ್ತೀವಿ. ಅದೇನೋ ಮತ್ತೆ ಅಲ್ಲಿ ಬಂದಿದ್ದೀವಿ ಅಂದರೆ ಅದು ನಮ್ಮನೇನೆ ಅನ್ನೋಂಥ ಒಂದು ಭಾವನೆಯಲ್ಲಿ ಕೆಲಸ ಕಾರ್ಯ ಮಾಡಲಿಕ್ಕೆ ನಾವು ಮುಂದಾಗ್ತೀವಿ. ಅದು ಯಾಕಪ್ಪ ಅಂದರೆ ನಮ್ಮ ನಿಮ್ಮ ಎಲ್ಲರ ಮನಸ್ಸಲ್ಲಿ ಆ ಬಸವಣ್ಣರು ಇದ್ದಾರೆ ಅನ್ನೋಂಥ ಒಂದು ದೃಷ್ಟಿ ಅಂತಂದೇಳಿ ನಾನು ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಮತ್ತೊಮ್ಮೆ ಭಕ್ತಿ.